Hello Shiva, ನಾ PSI Lokapur ಮಾತಾಡತ್ತೀನಿ.
Hello sir. Sir ನಮಸ್ತೆ ಸರ್.
ಇಲ್ಲಿ ನಿಮ್ಮ ಅಣ್ಣ ಗೌಂಡದಾಗ ಹಾದಿ ಮಾಡ್ಕೊಳತ್ತಾನ.
ಹ್ಞೂ ಸರ್.
ಅಲ್ಲಿ ಕಡ್ಡಿ ಹಚ್ಚಿದ್ದೆ, ಹೊಲ ಇಳಿಸಿದೇನ?
ಹೆಂಗೆ ಸರ್?
ಹೊಲ ಅದೆಲ್ಲ ಸರಿ ಮಾಡ್ಕೊಂಡು ಹದಬಸ್ ಮಾಡ್ಕೊಂಡು.
ಇಲ್ಲ ಸರ್, ಮೊನ್ನೆ ಅದನ್ನ ಪೇಪರ್ಸ್ ಎಲ್ಲ ಡಾಕ್ಯುಮೆಂಟ್ ತೆಗ್ಸೀನಿ ಸರ್.
ಏ ಪೇಪರ್ ಮಡಿಸಿ ಮುಕ್ಕಳ ಹಾಕೋ ಮೊದಲ. ಅಲ್ಲ ಹೊಲ ನಿಂದ ಎಲ್ಲಿ ತಗ ಬರ್ತೈತೆ ಅಲ್ಲಿ ತಗ ಎದಸ್ಕೊಂಡೇನ?
ಅದು ಸರ್ ಕೊಡ್ತೀನಿ ಸರ್. ಇದು ಸರ್ವೇದವ್ರಿಗೆ ಅದು ಪೇಪರ್ಸ್ ಪೇಪರ್ಸ್ ತೆಗ್ಸೇ ಕೊಡ್ಬೇಕಲ್ಲ ಸರ್.
ಅಲ್ಲ ಏ ಕೇಳ್ತಾನಿಲ್ಲ ಸ್ವಾಮಿ ಅತ್ತಿ ಸುಮ್ಮನೆ ಬ್ಯಾಗ ಹೊಲಸ್ ಬೇಗ ಬರಬಾರ್ದು.
ಹ್ಞೂ ಸರ್.
ಅಳಸ ಕೊಟ್ಟಿ ಮತ್ತೆ ಈಗ ಹೆಂಗೆ ಬಂದ್ ಮಾಡ್ತೀನಿ ನಿಂದೈತಿ ಅಂತ ಹೇಳದ ಯಾವ ಬೇಸ್ ಮ್ಯಾಗ ಬಂದ್ ಮಾಡಿದೆ?
ಅಲ್ಲಿ ನಡು ನಡು ಹಾಕತ್ ಸರ್.
ಸ್ವಾಮಿ ಆಮೇಲೆ ನೋಡ್ತಾನೆ.
ಸರ್ ನಡು ಹಾಕತ್ ಸರ್ ಅದು. ಅದ್ರ ಸಂಬಂಧ ದಂಡಿ ಮಾಡ್ಕೊಂಡು ಆಯ್ತು ಅವತ್ತು.
ಇಲ್ಲ ನಿಂದ ಎಲ್ಲಿಗೆ ಬರ್ತೈತೆ ಗೊತ್ತೈತೇನದ?
ಅಲ್ಲಿ ಅವತ್ತು ಹೇಳೀನಿ ಸರ್, ಅಲ್ಲಿ ಅವತ್ತು ದಂಡಿ ಮಾಡ್ಕೋತ ಆಯ್ತು ಅಂದಾರ ಸರ್.
ಹೇಳೋದಲ್ಲ, ಹೇಳೋದು ಕೇಳ, ನೀ ಹೇಳೋದಲ್ಲ, ಎಳ್ಸೇನದನ?
ಅವತ್ತು ಸರ್, ಅವತ್ತು ಹಿರಿಯರ ಮುಂದೆ ಹೇಳೀನಿ ಸರ್ ದಂಡಿ.
ಒದಗಿ ಕೇಸ್ ಮಾಡಿದೆ ನಿನ್ ಮ್ಯಾಗ. ಸ್ವಾಮಿ ಆಮೇಲೆ ನೋಡ್ತಾನ. ನೀ ಅಂತ ಸ್ವಾಮಿಲಿ?
ಆಯ್ತು ಸರ್, ಹಂಗಾರೆ ನಾ ಇದ್ರ ಕಡೆ ಹೋಗ್ಕೊಂಡು ಹೋಗ್ತೀನಿ ನೋಡಿ ಸರ್. ನಾನು ದಂಡ ನಡು ಬರ್ತೈತೆ ಅಂತ ಹೇಳೀನಿ ಸರ್.
ನಡು ಬರ್ತೈತಿ, ಎಳಿಸಿ ಎಳಿಸಿ ಹಾಕೋತೀನಿ ಹೇಳ್ತಿಲ್ಲ. ಎಳ್ಸು ತಕ ಬಂದ್ ಯಾಕೆ ಮಾಡಿದ್ವಿ ಅದನ್ನ? ಮೊನ್ನೆ ಹೇಳ್ತಿಲ್ಲ ಟೇಷನ್ದಾಗ. ಯಾಕೆ ಬಾಯ ಬೂಟಿಟ್ಟೆ ಹೇಳ್ಬೇಕಿತ್ತ ನಿನಗೆ? ಸ್ವಾಮಿ ಆಮೇಲೆ ನೋಡಕ್ ಬಂದಿತ್ತ. ನಿಂಗೆ ನಾಲ್ಕು ವಾದ ಹೇಳಿದಾಗ ತಿಳಿತೈತಿ. ನಿನ್ನ ಒದಿದ ಬಾಳ್ತಿಲ್ಲ ನಡು ಓನ್ಯಾಗ ನಿಮ್ಮ ಸರ್ಕಾರದಾಗ ನಿಮ್ಮ ಹೆಬ್ಬಾಳ್ದಾಗ ಬಡೋ ಬದ್ಲೆ ಮಾಡ್ತಾನ. ಕಾನೂನಿಗೆ ಏನಾರ ಅಪೋಸಿಟ್ ಮಾಡಿದೆ ಅಂದ್ರೆ ಎಳಿಸಿ ಹಾಕೋತ ಹೇಳ್ತಿಲ್ಲ, ಹಾಕೋತ ಹೇಳ್ತಿಲ್ಲ.
ಸರ್ ಅಪೋಸಿಟ್ ಮಾಡಿ
ಎಳಿಸಿ ಹಾಕೋ ನಿನ್ನ ಹೆಜ್ಜೆ ಹುಚ್ಚಿ ಸಗರ ಹೋಗಿದಿಲ್ಲ ನಿಮ್ಮ ಅಣ್ಣ. ಕಾಲು ಹಿಡ್ದಲ್ಲ ಹುಚ್ಚಿ ಹೋಗಿದಿಲ್ಲ ನಿನ್ನ ಜಾಗದಾಗ. ಎಳಿಸಿ ಬಂದು ಹದ್ಬಸ್ ಮಾಡ್ಕೋತ ಹೇಳ್ತಿ.
ಬೇಯಾಕ್ತಾರ ಅವ್ರು ಸಾಹೇಬ್ರು. ನಾ ಅಳಿಸಿ ಏನು ಮಾಡ್ತಾನೆ ಅಂತ ಹೇಳ್ತಾನೆ, ಬೇಯಾಕ್ತಾರೆ ಸರ್.
ಏ ಅಲ್ಲ, ಹೊಳೆಯಾಗ ಖಾದಿ ಬಂದ್ ಮಾಡ್ತಿ?
ಹಾದಿ ಬಂದ್ ಮಾಡಲಿ ಸರ್, ನಾನು ನಡು ಐತೆ ಸರ್, ನಾವು ಬರ್ತೈತಿ ಸರ್.
ಏ ನಿನ್ನ ಎಲ್ಲಿ ಬತ್ತ ಅಲ್ಲಿಗೆ ನೀ ಗಂಡಸ ಹಾಕಿದ್ರ ನಿಮ್ಮ ಅಪ್ಪ ಹುಟ್ಟಿದ್ರ ಎಲ್ಲಿ ಬರ್ತೈತೆ ಅಲ್ಲಿ ಲೈನ್ ಹಾಕುವ ಬಸುಡಿಗೆ ನೀನ್ ಹೆಜ್ಜೆಗೆ ಹೆಜ್ಜೆ ಇಡ್ಸಿ ಬಿಡುದಿಲ್ಲ ನಾನು.
ಹಲೋ ರೀ.
ಹೇಳ್ರಿ.
ಅಲ್ರಿ ದಂಡಿ ಹಾಯ್ ಅಂದ್ಲರಿ ಅವ್ರಿಗೆ ರೀ, ನಾವೇನ್ ಹಾಯ್ ಬಿಡಂದೇನ್ರಿ?
ಮತ್ತೆ ಅಲ್ಲಿ ಗಂಟೆ ಯಾಕೆ ಹಚ್ತಾರೆ ಅವ? ಗಂಟೆ ಯಾಕೆ ಹಚ್ತಾರೆ? ಇಡೀ ಊರೆಲ್ಲ ನಾಳೆ ಮನೆ ಕಾನೂನೆಲ್ಲ ಹೇಳಿ ಸುಳ್ಳಾಗಿದ್ದರೆ ಗಂಟೆ ಯಾಕೆ ಹಚ್ತಾರೆ ಹಾದ್ಯಾಗ?
ಹಾಯ್ ಬೇಡ ಅಂದೀವೇನ್ರಿ ನಾವು?
ಅಲ್ಲ ಮತ್ತೆ ಹಾಯ್ ಬೇಡ ಕಂಟೆ ಯಾಕೆ ಹಚ್ಚಿದೆ ಅಲ್ಲಿ?
ಕಂಟಿ ನಡು ಹೊಲ್ದಾಗ ಹಚ್ಚಿ ಹಾಯ್ ಹಂಗಿಲ್ರಿ, ದಂಡಿ ಆಯ್ತೈತ್ರಿ ಎಲ್ಲಿ?
ನೋಡಿದೆ ಏಮ ಕೇಳ ಮೈಲೆ, ಕೇಳ ಮೈಲೆ ಹೇಳ್ತೇನೆ ಕೇಳಿಲ್ಲ. ನಿಮ್ಮ ಹೊಲ ಎಟ್ ಬರುತ್ತೆ ಅದು ಎಳಸ್ಕೊಡ್ರಿ, ಅಟ್ ಎಳಸ್ಕೊಂಡು ಗಿಡ ಹಾಕೋರಿ, ಕಲ್ಲು ಹಾಕೋ ಅದನ್ನ. ನಿಮ್ಮ ಹೊಲ್ದಾಗ ಹೆಜ್ಜೆ ಇಡ್ಸಿ ಬಿಡುದಿಲ್ಲ. ಎಲ್ಲಿ ಬರ್ತೈತೆ ನಿಮ್ಮ ಹೊಲ ಗೊತ್ತೈತೆ ನಿನಗೆ?
ನಮ್ದು ಐತಿ, ನಾವು ಬಂದ್ ಮಾಡೀವ್ರಿ. ನಾವು ಹೊಲಾಗ ಹಾಯ್ ಬೇಡ ಅಂದಿಲ್ರಿ, ಅವ್ರಿಗೆ ದಂಡಿ ಹಾಯ್ ಅಂದಿರಿ ನಾವು.
ನೋಡಮ್ಮ, ನಿಂದ ಎಲ್ಲಿ ಐತಿ ಅಲ್ಲಿ ಕಲ್ಲು ಹಾಕೊಂಡ ಬಂದ್ ಮಾಡ. ಕಲ್ಲು ಹಾಕೋದಿಲ್ಲ ಅದು ಇಲ್ಲಿ ಬರ್ತೈತಿ, ಹೆಬ್ಬಾಳದಾಗೆಲ್ಲ ನಂದ ಐತಿ ಅಂತ ಬಂದ್ ಮಾಡೋದಲ್ಲ, ಗೊತ್ತಾತು?
ನೋಡ್ರಿ ಅಲ್ಲಿ ಮನಿ ಹೊಲ್ದಾಗ ಐತ್ರಿ ಅದು, ಅಟ್ರಿಗೆ ಸಮ ಐತ್ರಿ ನಮ್ಗೆ. ಇನ್ನ ಅವ್ರ ಇದ್ ಮಾಡ್ಕೊಂಡ್
ಅಲ್ಲಲ್ಲಮ್ಮ ಕೇಳಮ್ಮ, ನಿಂದ 3 ಎಕರೆ ಉತ್ತಾದ 3 ಎಕರೆ ಹೊಲ ಐತೆ, 3 ಎಕರೆ ಹೊಲ ಎಲ್ಲಿ ಬರ್ತೈತಿ ಎದಸ್ಕೊಂಡು ಕಲ್ಲು ಹಾಕುವ. ನಿಮ್ಮ ಹೊಲ್ದಾಗ ಒಂದು ಮನುಷ್ಯರಲ್ಲ, ಒಂದು ನಾಯಿನೂ ಆ ಕಡೆ ಹೋಗುದಿಲ್ಲ.
ಮತ್ತ ನೋಡ್ರಿ ನೀವು ತಿಮ್ಮಾಪುರ ಗುಡ್ಡ ಅಂದಿರಿ, ನೀವು ತಿಮ್ಮಾಪುರ ಗುಡ್ಡ ನಮ್ಗೆ ತೋರಿಸ್
ನೋಡ್ರಿ, ತಿಮ್ಮಾಪುರ ಗುಡ್ಡ ನಿಮ್ಮದಲ್ಲ, ತಿಮ್ಮಾಪುರ ಗುಡ್ಡ ನಿಮ್ಮದಲ್ಲ. ನಾ ಹೇಳೋದು ಗೊತ್ತಾತು? ನಿಮ್ಮ ಉತ್ತಾದಾಗ ಎಷ್ಟು ಎಕರೆ ಹೊಲ ಐತಿ, ಎಷ್ಟು ಎಕರೆ ಎದಸ್ಕೊಂಡು ಅಳಸ್ಕೊಂಡ ಕಲ್ಲು ಹಾಕೋರಿ. ಕೇಳಿ ಮೈಲೆ, ಮನೆ ನಿಮ್ಮ ಶಿವೈಗೆ ಒದ್ನೇ ಐತಿ.
ನೋಡ್ರಿ,
ಅಳಸ್ಕೊಂಡ್ ಕೇಳ ಮೈಲೆ, ಕೇಳ ಮೈಲೆ, ಅಳಸ್ಕೊಂಡ.
ನೀವು ನಾ ಹೇಳೋದು ಕೇಳ್ರಿ, ಅಧಿಕಾರ ಐತ್ರಿ ನಿಮ್ಗೆ, ನಾವು ಹೇಳ್ತೀರಿ ಸರ್, ನಾವು ತಿಳ್ಕೊರಿ. ಅವ್ರಿಗೆ ಹಾದಿ ಬೇಕಾದವ್ರಿಗೆ ಅಳಸನ್ರಿ ಬಂದು.
ಯಾರಿಗೆ?
ಹಾದಿ ಯಾರಿಗೆ ಬೇಕು?
ಅಲ್ಲ, ಅಲ್ಲ, ಸರಿ, ಅಲ್ಲಲ್ಲ.
ಅನ್ರಿ, ನಮ್ಮ ದಂಡಿ ನಾವು ಹಾದಿ ಕೊಟ್ಟೇವ್ ಹೇಳಿ ನಾವು.
ಅಲ್ಲ, ಒಂದು ಕೆಲಸ ಮೇಡಮ್ಮ, ನಿಮ್ದು ಎಟ್ ಐತಿ ನೀವು ಕಲ್ಲು ಹಾಕೋರಿ, ನಿಮ್ಮ ಹೊಲ ಬಿಡಂಗಿಲ್ಲ ಅವ್ರು. ಎಲ್ಲೆಲ್ಲ ನಮ್ಮ ಹೊಲ ಐತಿ ಯಾರು ಕೇಳ ಮೇಲೆ, ಎಲ್ಲೆಲ್ಲ ಎಲ್ಲೆಲ್ಲ ನಮ್ಮ ಹೊಲ ಐತಿ, ಎಲ್ಲೆಲ್ಲ ನಾವು ಕಂಟಿ ಐತಿ ಅನ್ನೋದಲ್ಲ, ನಿಮ್ದು ಎಲ್ಲೈತಿ ಇಲ್ಲಿ ಹಾಕೋ.
ಹೊಲ ಇಲ್ಲನ್ರಿ ಅಲ್ಲಿ?
ಎಲ್ಲಿ?
ತಿಮ್ಮಾಪುರ ಗುಡ್ಡ ಹತ್ತೀರಿ ನೀವು, ಅಳಿಸಿ ಗುಡ್ಡ ಎಲ್ಲಿ ಐತಿ, ನಮ್ಮ ಹೊಲ ಐತಿ, ಅವ್ರಿಗೆ ತೊಗೊಂಡ್ ಹಾಯ್ ಅನ್ರಿ ಅವ್ರಿಗೆ.
ಅಲ್ಲ, ಅವ್ರು ಹಾದರಲ್ಲ ಅಲ್ಲಿ ನಿಮ್ಮ ಹೊಲ ಬಿಡಲ್ಲ, ಹಾದರ ಅವ್ರಲ್ಲಿ.
ಹಾದಿ ನಮಗೆ ಬೇಕಾಗಿಲ್ರಿ.
ಆಯ್ತು, ಅವ ಬೇಕಾಗೈತಮ್ಮ, ಅವ ಕಂಟಿನ್ಯೂ ಆಯ್ತಾನ ಅಲ್ಲಿಗ. ನಿಮ್ದು ಏನೈತಿ ನೀವು ಪಂಚ್ ಮಾಡ್ಕೊರಿ.
ನೋಡ್ರಿ, ನೀವು ಬೇಯೋದು ಬೇಯೋದು ಮಾಡಕ್ ಹೋಗ್ಬೇಡ್ರಿ. ನಾವೇನ್ ಯಾರು ತಿಂದಿಲ್ಲ, ಯಾರು ಉಂಡಿಲ್ಲ ರೀ ನಾವು.
ನೋಡಮ್ಮ, ನೋಡ, ನೀವ ಜಗಳಾಡಿ ಸಾಹೇಬ್ ಅಂತ ಹೇಳತ್ತೀನಿ ನಾನು.
ನಾವು ಜಗಳ ನಮ್ದು ಹೊಲ ಐತ್ರಿ, ನಾವು ಆಟ ಆಗ್ಲಿ ನೀವು ಹೇಳಿರಿ.
ಅಣ್ಣ ತಮ್ಮ. ಅಲ್ಲಲ್ಲ, ನೀವು ನಿಮ್ಗೆ ನಿಮ್ಮ ಶಿವೈಗೆ ಕೇಳಮ್ಮ, ಕೇಳಮ್ಮ ಇಲ್ಲಿ, ಕೇಳಮ್ಮ ಇಲ್ಲಿ, ಹೇಳೋದು ಕೇಳಟ. ನಿಮ್ಮ ಶಿವೈಗೆ ಮೊನ್ನೆ ನಿಮ್ದು ಉತ್ತಾದ ಎಟ್ಟೈತಿ ಅಟ್ ಎಳಸ್ಕೊಂಡು ಕಲ್ಲು ಹಾಕೋಪ್ಪ.
ಹೇಳ್ರಿ. ನಾವು ಹಾದಿ ಯಾರಿಗೆ ಅವಶ್ಯ ಐತಿ ಅಲ್ಲಿ ಅಳ್ಸಾಕ್ ನಾವ್ ಒಬ್ರ ಅದೀವನ್ರಿ?
ನಿಮ್ಮ ಹೊಲ್ದಾಗ
ಅಷ್ಟಕ್ಕೊಂದ್ ಹೊಲ ಅದಾವ್ರಿ ಸುತ್ತಮುತ್ತ.
ಅಲ್ಲ, ಮತ್ತೆ ಅಲ್ಲ, ಎಲ್ಲಿ ಬೇಕಾ ಕಂಟಿ ಹಾಕೈತಿರಲ್ಲ, ಇದು ಕಾನೂನು ತಪ್ಪಲ್ಲ.
ಅಳಿಸಿ ಅಲ್ಲಿ ಹೊಲ.
ಅಲ್ಲ, ಎಲ್ಲಿ ಬೇಕಾ ಅಲ್ಲ, ಆಲ್ಮೋಸ್ಟ್ ನಮ್ಮ ಹೊಲ ಎಲ್ಲಿ ಬರ್ತೈತಿ ಅಂತ ಇಲ್ಲಿ ಕಂಟಿ ಹಚ್ಚಿದ್ರೆ ಮುಗ್ದತ್ತು, ಕಾನೂನಿನ ತಪ್ಪಲ್ಲ ಅದು.
ಹಾಂ ರೀ.
ಈಗ ಎಲ್ಲಿ ಬೇಕಾದ್ರೆ ನಮ್ಮ ಹೊಲ ಬರ್ತೈತಿ ಅಂತ ಹೇಳಿ ಕಂಟಿ ಹಚ್ಬಿಟ್ರೆ ಕಾನೂನು ಮಾಡೋದು ತಪ್ಪಲ್ಲ ಅದು?
ಕರೆಕ್ಟ್ ಐತ್ರಿ, ನಾವ್ ಹಚ್ಚಿದ ನಮ್ಮ ಹೊಲ್ದಾಗ ನಾವು ನೀವ್ ಏನ್ ಮಾಡಿಸ್ತೀರಿ ಅದನ್ನ ಮಾಡ್ಕೋತೀವಿ ನಾವು.
ಕೇಳಮ್ಮ, ಯಾವಾಗ ಹೇಳ್ತಿದ್ದಿ? ಅಲ್ಲ, ಅಲ್ಲ.
ಅಲ್ಲೇ ಬಡ್ಕೋತೀವಿ ಒಟ್ರು.
ಅಲ್ಲ ಅಲ್ಲ ಅಲ್ಲ, ಎಲ್ಲಿ ಐತಮ್ಮ ನಿಮ್ಮ ಹೊಲ? ಎಲ್ಲಿ ಐತಿ ನಿಮ್ಮ ಹೊಲ?
ಆ ಕಂಟಿ ಎಲ್ಲಾರ ನಾವು ಅಂದ್ರ ನಾವ್ ಏನ್ ಮಾಡ್ತೀವಿ ನಾವ್
ಅದಕ್ಕೆ ಕಂಟಿ ಹಾಕೋ. ಈಗ ನೀ ಕೇಳಮ್ಮ, ಕೇಳಿಲ್ಲ, ಅಲ್ಲಿ ಅವ್ನ ಫೋನ್ ಕೊಡ, ಹೆಣ್ಮಕ್ಳ ಫೋನ್ ಕೊಟ್ಟು ಏನ್ ಮಾಡ್ತಾನ ಅವ್ನ ಫೋನ್ ಕೊಟ್ಟು ಹೇಳ್ತಾನೆ.
ಅದ್ನೇನ್ ಹೇಳ್ಬೇಡ್ರಿ ನೀವು. ಹೆಣ್ಮಕ್ಳು ಗಂಡ್ಮಕ್ಳು ಏನ್ ಬ್ಯಾರೆ ಏನ್ರಿ ಮಾತಾಡಕ? ನಮ್ಮ ಹೊಲ ಐತ್ರಿ ನಮ್ಗೆ.
ಕೇಳಮ್ಮ, ಕೇಳಮ್ಮ, ಹೊಲ ನಿಮ್ದಿದ್ರೆ ನೀನು ಎಳಸ್ಕೊಂಡು ಕಲ್ಲು ಹಾಕೋ. ನೀವು ನೀನು ಹೊಲ್ದಾಗ ಹಾದಿ ಕೊಡ್ತೀರಿಲ್ಲ ನಾವ.
ಗಂಡ್ಮಕ್ಳು
ಕೇಳಮ್ಮ ಇಲ್ಲಿ, ಕೇಳಮ್ಮ ಇಲ್ಲಿ, ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತನೂ ಹೇಳೋದು ಕೇಳು. ಎಲ್ಲಾರು ಕಾನೂನು ಹೆಣ್ಮಕ್ಳು ಗಟ್ಟ ಗಂಡ್ಮಕ್ಳು ಗಟ್ಟ. ನಿಮ್ಮ ಹೊಲ ಎಟ್ಟೈತಿ ಅಟ್ಟ ಎಳಸ್ಕೊಂಡ ಕಲ್ಲು ಹಾಕೋರಿ, ನಿಮ್ಮ ಹೊಲ್ದಾಗ ಕಾಲು ಇಡಂಗಿಲ್ಲ ಅವ.
ಬೇಕಾಗಿತ್ತಿಲ್ಲ ರೀ ಅವ್ರಿಗೆ. ಅಳ್ಸನ್ರಿ ದಂಡೆ ಆಯತ್ ನಾವ್ ಹೇಳಿರಿ ನಿಮ್ಗ. ನಾವ್ ಏನ್ರಿ ಕಿಮ್ಮತ್ ಕೊಟ್ಟು ಮಾತು ಕೊಟ್ಟು ಬಂದಾನಿಲ್ಲ ನಿಮ್ಗೆ ದಂಡೆ ಆಯ್ತು ಮತ್ತೆ.
ಎಲ್ಲ ಎಲ್ಲಿ ಎಲ್ಲಿ ಕಿಮ್ಮತ್ ಕೊಟ್ಟ? ಇಡೀ ಊರ್ ಮಂದಿ ಹೇಳ್ತು, ಊರ್ ಹಿರಿಯರ್ ಹೇಳಿದ್ರು, ಅವ್ನ ಪರವಾಗಿ ಬಂದು ಹಿರಿಯರ್ ಹೇಳಿದ್ರು, ಯಾರ ಮಾತು ಕೇಳಲ್ಲ. ಕಿಮ್ಮತ್ ಯಾರಿಗೆ ಕೊಟ್ಟನವ?
ಈಗ ದಂಡಿನ
ಯಾರಿಗೆ ಕಿಮ್ಮತ್ ಕೊಟ್ಟನ? ಅಲ್ಲ ಅಲ್ಲ, ಕೇಳಮ್ಮ ಇಲ್ಲಿ, ಕೇಳಿಲ್ಲ. ಅವ ಅಲ್ಲ, ಅವ ಅಲ್ಲ, ಅವ ಕರ್ಕೊಂಬಂದ್ ಹಿರಿಯರ್ ಹೇಳಿದಂಗೆ ಕೇಳಲ್ಲ ಅವ. ಇನ್ನು ಕಿಮ್ಮತ್ ಯಾರಿಗೆ ಕೊಡ್ತಾನ?
ಹಿರಿಯರ್ಗಿಲ್ರಿ, ಹಿರಿಯರ್ ಏನ್ರಿ ಹೊಲ ಕೊಡ್ತಾರ, ಕೊಡೋಣನ್ರಿ ನಾವ್.
ಹಿರಿಯರ್ ಹೊಲ ಕೊಡ್ತಾರ, ಹಿರಿಯರ್ ಹುಚ್ಚನ ಹಂಗ ಹೇಳಾಕ?
ಹೊಲ
ಸುಮ್ಮ ಹಿರಿಯರ್ ಬಗ್ಗೆ ಏನಾರು ಮಾತಾಡ್ಬೇಡ ನೀ, ಬಾಯಿ ಐತೈತೆ, ಹಿರಿಯರ್ ಬಗ್ಗೆ ಏನಾರು ಮಾತಾಡ್ಬೇಡ.
ನಮ್ಮ ಹೊಲ ನಮಗ್ ಗೊತ್ತು, ನಿಮಗ್ ಗೊತ್ತು, ಹಿರಿಯರ್ ಗೊತ್ತಿರಿ ಅದ.
ಅಲ್ಲಲ್ಲ, ಗೊತ್ತಮ್ಮ, ನಿಂದ್ ಹೊಲ ಎಟ್ಟೈತಿ? 3 ಎಕರೆ ಐತಿ, 30 ಎಕರೆ ಐತಿ.
ಒಳಗ್ ಮಾತಾಡಿರಿ.
ಅಲ್ಲ, ಎಷ್ಟ್ ಎಕರೆ ಐತಿ?
ಹಿರಿಯರ್ ಗೊತ್ತಿರ್ತತನ್ರಿ ಎಲ್ಲಿ ಐತೆ ಅನ್ನೋದು.
ಅಲ್ಲ, ಮತ್ ಹಿರಿಯರ್ ಕರ್ಕೊಂಬಂದಿದ್ದವ ಗೊತ್ತಿರ್ಲಿಕ್ಕಂದ್ರೆ?
ಅವ್ ಕರ್ಕೊಂಬಂದ್ ಹಿರಿಯರ್ನ ಎಲ್ಲಿ ಮಾತಾಡ್ಸಿರಿ ನೀವು? ನೀವು ನಿಮ್ಮ ಹಿರಿಯರ್ನ.
ಅಲ್ಲ, ಕೇಳಮ್ಮ ಇಲ್ಲ, ಅವ್ನು ಕರ್ಕೊಂಬಂದ್ ಹಿರಿಯರ್ ಅವ್ನು ಫೋನ್ ಕೇಳಲ್ಲ, ಕೇಳವನ ಎಲ್ಲಿ ಮುಂದೆ ನಿಂತಾನ, ಹಿಂದೆ ಕೂತಾನ ನಿನ್ನಿಂದ ಕೇಳವನ.
ಈಗ ನಿಮ್ದು ಏನಿರಿ ನೀವು ಹೇಳ್ರಿ ನಿಮ್ದು. ನಾವು ಮಾತ್ರ ದಂಡಿ ಇದು ಹಾದಿ ಮಾಡ್ಕೊಂಡ ಇದ್ರಿ ಅವ್ರ, ನಾ ಹೇಳಾಕತ್ತೀವಿ.
ಅಲ್ಲಲ್ಲ, ನೀವು ನಿಮ್ಮ ಹಾದಿಗೂ ಇಲ್ಲಿ ಮುಂದೆ ಹಾದಿ ಬಂದ್ ಮಾಡ್ಯಾರಮ್ಮ, ನೀವು ನಿಮ್ಮ ಹೊಲ್ದಾಗ ಅಟ್ಟ ಇರಿ,
ಇಲ್ಲ, ನಾವೇ ಬರ್ತೀವಿ, ನಾವೇ ಬರ್ತೀವಿ. ದಂಡಿ ಮಾಡ್ಕೊಂಡ್ ಹಾಯ್ ಅಂದ್ರಿ ನಾವು ನಡು ಹೊಲ್ದಾಗ ನಾವು.
ಅಲ್ಲಲ್ಲ, ನೀ ಅಲ್ಲ, ಅವ ನಿಮ್ಮ ಹೊಲ್ದಾಗ ಐದಲ್ಲ, ನೀವು ಮಂದಿ ಹೊಲ್ದಾಗ ಹಾಯ್ಬೇಡ್ರಿ.
ಬರ್ರಿ, ನಾವ ಬರ್ತೀವಿ, ನಮ್ಗ ಬರ್ರಿ.
ಅಲ್ಲಲ್ಲ ನೋಡು, ಅವ ನಿಮ್ಮ ಹೊಲ್ದಾಗ ಐದ್ರ ನಿಮ್ಮ ಮಂದಿ ಹೊಲ್ದಾಗ ಹೈಬೇಡ್ರಿ. ಅವ್ನು ಗೌಂಟನ್ದಾಗ ಹಾದಿ ಮಾಡ್ಕೊಳತಾನ ಇಲ್ಲಿ.
ಗೌಂಟನ್
ಗೌಂಟನ್ದಾಗ ಇಲ್ಲಿ ಹಾದಿ ಮಾಡಲ್ಲಿ ಅವ್ನಿಗೆ ಎಲ್ಲಿ ಅಡ್ಡಿ ಪಡ್ಸಲ್ಲ.
ಹಾಂ, ಅದನ್ನೆಲ್ಲ ತೋರಿಸ್ಕೊಡ್ರಿ ನೀವು. ಎಲ್ಲಿ ಗೌಂಟನ್ ಬರ್ತದೆ ನೀವು ತೋರಿಸ್ಕೊಡ್ರಿ ಅಳಿಸಿ.
ಅಲ್ಲಲ್ಲ, ಅದು ನಿನಗೆ ಸಂಬಂಧ ಇಲ್ಲ ತೋರ್ಸಕ ಗೌಂಟನ. ನೀ ಅದೇ ನಿಮ್ ಕೇಳಕ ಗೌಂಟನ್ ಕೇಳಕ ನಿನಗೇನು ಸಂಬಂಧ ಕೇಳಕ?
ನಾವು ಎಲ್ಲ ತೆಗ್ಸೀವ್ರಿ.
ಕೇಳಮ್ಮ ಇಲ್ಲಿ, ನೀನು ಹೊಲದ ಆಟ ಕೇಳ, ಗೌಂಟನ್ ಕೇಳಕ ನಿನಗೇನು ಸಂಬಂಧ?
ಮತ್ತ್ ನಮ್ಮ ಹೊಲ ಕೇಳಾಕ ಅವ್ರಿಗೆ ಹಾದಿ ಕೊಡಾಕ ನಮ್ಗೇನ್
ಗೌಂಟನ್ ಕೇಳಾಕ ನಿನಗೇನ್ ಸಂಬಂಧ? ಏನು ಸಂಬಂಧ ನಿನಗೆ? ಗೌಂಟನ್ ಕೇಳಕ ಏನು ಸಂಬಂಧ ನಿನಗೆ?
ಹಂಗಾರ ಅಳಿಸಿ ಹಾದಿ ಕೊಡಾಕ ನಮಗೆ ಅವ್ರ ಏನ್ ಸಂಬಂಧ ರೀ?
ಅಲ್ಲ, ನಿಮ್ಮ ಹೊಲ ನೀವು ಪಂಚ್ ಮಾಡ್ಕೋತಿಲ್ಲ ಎಲ್ಲ ಇಡೀ. ಅಲ್ಲಲ್ಲ, ಈ ಇಡೀ ಗೌಂಟನಲ್ಲಿ ನಿಂದ ಐತೆ ಅಂತ ಹೇಳ್ತೇನೆ. ಅತಿಕ್ರಮಣ ಮಾಡಿ 3 ಎಕರೆ ಎಲ್ಲ ಹೊಲ ಐತೆಲ್ಲ ಗೌಂಟನ್ ನಿಂದ ಐತೆ ಹೇಳ್ತೀರಿ.
ನೀವು ನಿಮ್ದು ನೀವು ಗೌರ್ಮೆಂಟ್
ಗೌಂಟನ್ ನಿಂದ ಐತೆ ಅಂತ ಹೇಳ್ತೀರಿ. ನಿಮ್ಮ ಹೊಲ ನೀವು ಅಳಿಸಿ ಪಂಚ್ ಮಾಡ್ಕೋರಿ ಅದನ್ನ.
ಅಲ್ರಿ, ಗೌರ್ಮೆಂಟ್ ತೋರಿಸ್ಕೊಡ್ರಿ ನಮ್ಗೆ ಐತೆನ ನಮ್ಮ ಹೊಲ ಐತೆನ.
ಅಲ್ಲಮ್ಮ, ಇಲ್ಲ, ನಿಮ್ಮ ಹೊಲ ನೀ ಅಳ್ಸ್ಕೋಬೇಕು, ನಾ ಅಳ್ಸ್ಬೇಕು?
ಅಲ್ರಿ, ಅವಂಗ
ಅಲ್ಲ, ಏನು ಮಾತಾಡ್ತಿ? ನಿಮ್ಮ ಹೊಲ ನೀ ಅಳ್ಸ್ಬೇಕು, ನಾ ಅಳ್ಸ್ಕೋಬೇಕಾ?
ಅವನೆಲ್ಲ
ಏನು ಮಾತಾಡ್ತೀನಿ?
ನೀವು ನಾವು ಹೊಲ ದಂಡಿ
ನೀ ಎದಕ್ಕೆ ಭಯ ಮಾಡ್ತೀಯ? ನಿಮ್ಮ ಹೊಲ ಎಷ್ಟೈತೆ?
ನಾವು ದಂಡಿ ರೀ ನಾವ.
ಎಷ್ಟೈತೆ ಹೊಲ? ಗೊತ್ತಾದ ಎಷ್ಟೈತೆ ಹೊಲ ನಿಮ್ದು?
3 ಎಕರೆ ಐತ್ರಿ ನಮ್ದು.
3 ಎಕರೆ ಎಳ್ಸ್ಬಾಲೆ, ನಿಮ್ಮ ಹೊಲ ಮಂದಿ ಎಳ್ಸ್ತಾರ?
ಹಾ, ಅದನ್ನ ತಕ.
ಏನು ಮಾತಾಡ್ತಾರೆ? ಯಾರು ಹೇಳ್ತಾರೆ ನಿಮ್ಮ ಹೊಲ? ಏ, ನಮಗ್ ಬಿಟ್ಟು ಕೊಡಿ
ನಮ್ಮ ಹೊಲ್ದಾಗ ನಾವು ಬರ್ತೈತ್ರಿ.
ಏ, ನಮಗ್ ಬಿಟ್ಟು ಕೊಡಿ ಎದಕ್ಕೆ ಬಾಯ್ ಮಾಡ್ತೀಯ?
ನಾವ್ ಬಾಯ್ ಮಾಡಿಲ್ರಿ, ನೀವ ಬಾಯ್.
ಎದಕ್ಕೆ ನಿಮ್ಮ ಹೊಲ ಮಂದಿ ಹೇಳ್ತಾರ? ಸುಮ್ಮನೆ ಇಲ್ಲದ ಮಾತಾಡ್ತಿಲ್ಲ, ನಿಮ್ಮ ಹೊಲ ಮಂದಿ ಹೇಳ್ತಾರ.
ಆತ್ರು.
ಗೌಡನ ಕೇಳಕ್ ನೀ ನಿನಗೇನು ಹಾಕೈತಿ?
ಆಯ್ತಾಳ್ರಿ.
ಏನ್ ಹಾಕೈತಿ ನಿನಗ?
ನಮಗ್ ಹಕ್ಕ ಐತ್ರಿ ಹೊಲ್ದಾಗ.
ಏನ ಗೌಡನ ಕೇಳಕ್ ಏನ್ ಹಾಕೈತಿ ನಿನಗ?
ಗೌಂಟನ್ದಾಗ ಇಲ್ರಿ, ನಮ್ಮ ನಮ್ಮ ಹೊಲ್ದಾಗ ಐತ್ರಿ.
ಆಟ ಹಚ್ಚಿಲ್ಲ. ಏ, ನಿಮ್ಮ ಹೊಲ ನೀವು ಪಂಚ್ ಮಾಡ್ಕೋ. ನಿಮ್ಮ ಹೊಲ ನಾಯಿ ಸಗಡ ಬರೋದಿಲ್ಲ, ಮಂದಿ ಎಲ್ಲ ನಾಯಿ ಬರೋದಿಲ್ಲ. ನಿಮ್ಮ ಹೊಲ್ದಾಗ ಹೊಲ ಪಂಚ್ ಮಾಡ್ಕೋ ಮೊದಲ.
ಮಾಡ್ತೀವ್ರಿ, ಮಾಡ್ತೀವ್ರಿ.
ಮಾಡ್ಕೋ ಮೊದಲು, ಹೊಲ ಪಂಚ್ ಮಾಡ್ಕೋ, ಇಲ್ಲ ಮಾತಾಡ್ಕೋತ ಗೌಂಡನ ಕೊಡ್ಬೇಕಂತ ಕಾನೂನು ಗೊತ್ತಿಲ್ಲ, ಈ ಪದ್ಧತಿ ಗೊತ್ತಿಲ್ಲ.
ಆಯ್ತಾಳ್ರಿ, ಅವ್ರ ಕಾನೂನು ಗೊತ್ತೈತ್ರಿ, ನಾವ್ ಮಾಡ್ತೀವ್ರಿ.
ಮಾಡ್ಕೋ, ನಿನ್ ಹೊಲ 3 ಎಕರೆ ಪಂಚ್ ಮಾಡ್ಕೋ. ನಾಯಿ ಬರೋದಿಲ್ಲ ನೀನು ಹೊಲ್ದಾಗ ಸುಮ್ಮನೆ ಕರ್ಕೊಂಡ ನಿನ್ ಹೊಲ 3 ಎಕರೆ ಪಂಚ್ ಮಾಡ್ಕೊಂಡ ನಿನ್ ಹೊಲಕ್ಕೆ ಹೆಂಗ್ ಹೋಗಿ ನೋಡ್ತಾನೆ ಇಲ್ಲಿ ಮಂದಿ ಹೊಲ್ದಾಗ ಅದ ಕರ್ಕೊಂಡು ಹೋಗಿ ನೋಡ್ಕೊಂಡ್ ಹೋಗಿ.
ತೆಗಿಯಂಗಿಲ್ರಿ. ಅವ್ರು ಹಿರಿಯರೊಳಗ ದಂಡಿ ಆದೋಗನ್ರಿ ಹೊಲ.
ಯಾರು ದಂಡಿ ಅದಕ್ಕಾಗ ಏನು ಆಟದ ಆಟ ಅನ್ಕೊಂಡ್ ಏನದನ? ನಿಂದ ಎಷ್ಟೈತಿ ಹೊಲ? ನಿನ್ ಗೆದಿ ಹೊಡೆದ ಪಂಚ್ ಮಾಡ್ಕೋ. ನಿನ್ ಹೊಲ ಯಾರು ಕಾಲು ಹಿಡುದಿಲ್ಲ.
ಹೊಲ್ದಾಗ ಹೆಂಗಿಲ್ರಿ.
ಅಲ್ಲ, ನಿನ್ ಹೊಲ್ದಾಗ ಕಾಲು ಹಿಡುದಿಲ್ಲ ಅಲ್ಲಿ ಅವ. ಗೆದಿ ಹೊಡ್ಕೊಂಡ್ರೆ ಪಂಚ್ ಮಾಡ್ಕೋ. ನಾಯಿ ನಾಯಿ ಬರುದಿಲ್ಲ ನಿನ್ ಹೊಲ್ದಾಗ, ಮೂಸ್ ನೋಡುದಿಲ್ಲ ಕಡೆ.
ಹೆಂಗಿಲ್ರಿ, ದಂಡಿ ಆದೋಗುದ್ರಿ ಅವ.
ನೀನ್ ಹೊಲ್ದಾಗ ಯಾವ ಐದಿಲ್ಲ, ದಂಡಿ ಬೇಡ. ನೀನ್ ಹೊಲ ಸಂಬಂಧ ಇಲ್ಲ ನಮಗ. ನೀನ್ ಹೊಲ್ದಾಗ ಯಾವ ಐದಿಲ್ಲ, ಪಂಚ್ ಮಾಡ್ಕೋ ಅದನ್ನ. ಮೊದಲ ಪಂಚ್ ಮಾಡ್ಕೊ ಮಾತಾಡೋದನ್ನ.
ನಮಗ ಕನ್ಫರ್ಮ್ ಐತ್ರಿ ಅದ.
ಏನ್ ಕನ್ಫರ್ಮ್ ಐತಿ?
ಕನ್ಫರ್ಮ್ ಐತಿ ಅದೆಲ್ಲ ದಂಡಿ ಬಂದಿ.
ಏ, ಏನ್ ಕನ್ಫರ್ಮ್ ಐತಿ? ಭಾಳ ಡಾಕ್ಯುಮೆಂಟ್ ನೀ ಎಲ್ಲ ಪಂಚ್ ಮಾಡ್ಕೋ. ಮನುಷ್ಯ ಅದ ಇಲ್ಲ, ನಾಯಿ ಹೈದಿಲ್ಲ ನಿನ್ ಹೊಲ್ದಾಗ. ಒಂದ್ ಡಾಕ್ಯುಮೆಂಟ್ ಪಂಚ್ ಇಲ್ಲ, ಏನಿಲ್ಲ. ಎಕ್ಸ್ಚೇಂಜ್ ಎಲ್ಲ ಎಲ್ಲ ತೊಗೊಂಬ, ಕಾಗದ ತೊಗೊಂಬ, ಜಾಗ ಅದೇನೆ. ಕಾಗದ ಕಾಗದ ತೊಗೊಂಬ. ನಿಂದ ಯಾವ ಸರ್ವೆ ಐತಿ, ಎಲ್ಲಿ ಹೊಲ ಐತಿ ತೊಗೊಂಬ ಇಲ್ಲಿ. ಕಾಗದ ನೋಡು.
ಬರ್ತೀವಿ, ತಗೋತೀವಿ ನಾವ.
ಬಾ ಇಲ್ಲಿ, ಬಾ ಇಲ್ಲಿ, ತೊಗೊಂಬ ಇಲ್ಲಿ.
ತಗೋತೀವ್ರಿ, ಅದನ್ನ ಹೇಳ್ಬೇಡ್ರಿ ನೀವು. ಒಟ್ಟ ದಂಡಿ ಹೊಲ ಹಾದಿ ಮಾಡ್ಕೊಂಡ್ ಹಾಯ್ ಅಂತ ಹೇಳಾಕತ್ತೀರಿ ನಾವು.
ಇಲ್ಲ, ನಿಮ್ಮ ಹೊಲ್ದಾಗ ಹೈದಿಲ್ಲ ನಾವು. ದಂಡಿ ತುದಿನಿ ಕೇಳಂಗಿಲ್ಲ. ನಿಮ್ಮ ಹೊಲ್ದಾಗ ಏನಿಲ್ಲ ಕಾಲ್ ಬರತ್ತ ನಾವು ಏನು ಪಂಚ್ ಬೇಡ. ಆ ಉತ್ತಾರ ನಿಮ್ಮ ಹೆಸರಿಗೆಲ್ಲ ಇಲ್ಲದ ಮಾತಾಡ್ತೇನೆ ಇಲ್ಲಿ.
ಇಲ್ಲದ ಏನು ಮಾತಾಡಿಲ್ರಿ ನಾವ್, ಎಲ್ಲ ನೀವ ಮಾತಾಡಕ್ತೀರಿ.
ತೊಗೊಂಬ ಕಾಗದ ತೊಗೊಂಬ ನೀನು. ಎಲ್ಲಿ ಐತಿ ನಿನ್ನ ಹೊಲ?
ತರ್ತೀವ್ರಿ, ಅದು ತೋರಿಸ್ತೀವಿ ನಾವೆಲ್ಲ ನಮ್ಗೆ ನೀವು.
ತೋರ್ಸ್ ಬಾ, ತೋರ್ಸ್ ಬಾ, ತೊಗೊಂಬ, ತೋರ್ಸ್ ಎಲ್ಲೇ ತೋರ್ಸ್ಬನ್ನಿ ತಗೊಂಬಂದ.
ನೋಡ್ರಿ, ಕಂಪ್ಲೇಂಟ್ ನಾವು ಕೊಡ್ತೀವ್ರಿ, ಇನ್ನ ನಮಗೂ ಗೊತ್ತೈತಿ.
ಏನಮ್ಮ, ಏನ್ ಕೊಡ್ತಿ? ಅಲ್ಲ, ಮಾಡೋ ತಪ್ಪಲ್ಲ, ಏನಕ್ಕೆ ಮಾಡಿ ಕಂಪ್ಲೇಂಟ್ ಕೊಡ್ತಿ? ಬಾ, ಕೊಡ್ಬಾ ಕಂಪ್ಲೇಂಟ್.
ನೋಡ್ರಿ, ನಾವು ತೆಗಿಯಂಗಿಲ್ರಿ, ನಡುವಲ್ದ ಹಾಸಂಗಿಲ್ರಿ ನಾವು. ದಂಡಿ ಐದ್ರಿ ಅವ್ರು ಇಷ್ಟ.
ನೀನು ಮಂದಿ ಜಾಗ ಕಂಟಿ ಹಾಕೋ ಹಕ್ಕಿಲ್ಲ. ಯಾರು ನೀ ಮಂದಿ ಜಾಗ ಕಂಟಿ ಹಾಕಕ?
ಒಟ್ಟ ಜಾಗದಾಗಿಲ್ರಿ, ಅಳ್ಸಿ ನೀವು ಮಂದಿ ಜಾಗ.
ಯಾರ್ ನೀನು? ಯಾರು ನೀವು ಕಂಟೆ?
ಮಂದಿ
ಯಾರು? ನಾವು ಅಳ್ಸಿವ, ನಮ್ಗೆ ಗೊತ್ತೈತೆ ಅಲ್ಲಿ ಹೊಲ ಇಲ್ಲ. ನಾವು ಅಳ್ಸಿವ, ನಮ್ಗೆ ಗೊತ್ತೈತೆ ನಿಮ್ಮ ಹೊಲ ಇಲ್ಲ.
ನಿಮ್ಗೆ ಗೊತ್ತೈತೇನ್ರಿ ನಮ್ಮ ಹೊಲ ಎಲ್ಲಿ ತಕೈತಿ?
ನಮಗೆ ಗೊತ್ತೈತೆ, ನಮಗೂ ಗೊತ್ತೈತೆ ಅದ.
ನಿಮ್ಗೇನ್ ಗೊತ್ತೈತಿ?
ನಿಮ್ಗೆ ಗೊತ್ತಿಲ್ಲ ಮಾತಾಡ್ತಾ, ನಮಗೂ ಗೊತ್ತೈತೆ ಅದೀಗ.
ಅಳ್ಸಿ ಅಲ್ಲಿ ಅಳಿಸಿ ಅಳಿಸ್ಕೊಡ್ರಿ ನೀವು ಹಂಗಾರೆ.
ಐತಿ, ಅಳ್ಸಿದ್ವಿ ನಾವು, ನಮಗೂ ಗೊತ್ತೈತೆ. ಗೌಂಡನ್ ಜಾಗ ಐತೆ, ನಮಗೂ ಗೊತ್ತೈತೆ. ನೀ ಬೇಕಾದ್ರೆ ಅಳಿಸ್ಕೊ ನಿನ್ನ ಹೊಲ.
ಒಟ್ಟ ದಂಡೆ ಐದ್ ನೋಡ್ರಿ ಅವ್ರ, ನೀವು ಇಲ್ಕಾರ.
ಹಾಯಂಗಿಲ್ಲ, ನಿಮ್ಮ ಹೊಲ ಏನ ದಂಡಿಗೆ ಹಾಯಂಗಿಲ್ಲ, ನಿಮ್ಮ ಹೊಲ ಏನ ದಂಡಿಗೆ ಹಾಯಂಗಿಲ್ಲ, ಅಳ್ಸಿವ್ ನಾವು.
ಬೇಕಾದ್ ಮಾಡ್ಸ್ಕೊತೀನಿ, ನಮ್ಮ ಮ್ಯಾಗ ಕಂಪ್ಲೇಂಟ್.
ಅಲ್ಲಲ್ಲ, ನೀ ಬೇಕಾದ್ ಮಾಡ್ಕೊಂಡು ನಿನ್ನ ಹೊಲ್ದಾಗ, ನಾ ಕೇಳುದಿಲ್ಲ.
ಹೊಲ್ದಾಗ ಮಾಡ್ಕೊಂಡ್ರಿ ನಾ ಈಗ.
ನೀ.